ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವರುಣ್, ಪುರ್ಸೊತ್ತು ವ್ಲಾಗ್ಸ್ಗೆ ಸ್ವಾಗತ.
ಏನಪ್ಪ ಈ ವರುಣ್ ವೀಡಿಯೋ ಸ್ಟಾರ್ಟ್ ಹಾಕಿ ನಮ್ಮ ಮುಂಚೆನೇ ಯಾವುದೋ ಮ್ಯಾಪ್ ಇಟ್ಕೊಂಡು ಕುಂತಿದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯಾವ ಮ್ಯಾಪು ಅಂತ ಸ್ವಲ್ಪ ಒಂದ್ಸರಿ ಗೆಸ್ ಮಾಡಿ. ಒಂದು ಗಾದೆ ಹೇಳ್ತೀನಿ, ಅವಾಗಲಾದ್ರೂ ಕಂಡುಹಿಡಿತೀರಾ ಯಾವ ಮ್ಯಾಪು ಅಂತ? ಕಣ್ಣಿದ್ರೆ ಕರಿಗಿರಿ ನೋಡಬೇಕು, ಕಾಲಿದ್ರೆ ಹಂಪಿ ಸುತ್ತಬೇಕು. ಇವಾಗಲಾದ್ರೂ ಗೊತ್ತಾಯ್ತೇನ್ರಪ್ಪ ಯಾವ ಮ್ಯಾಪು ಅಂತ? ಖಂಡಿತ ಈ ಸ್ಥಳ ಯಾವುದು ಅಂತ ನಿಮಗೆ ಗೊತ್ತಾಗಿರುತ್ತೆ. ಆ ಸ್ಥಳ ಇಷ್ಟ ಆಗಿರೋರು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಒಂದು ಸಲ ಈ ಸ್ಥಳಕ್ಕೆ ಅಕ್ಕ ತಂಗಿರಿಬ್ರು ಬಂದ್ರಂತೆ, ಗೀತಾ ಸೀತಾ ಅಂತ. ಅವರು ಈ ಹಂಪಿನ ಸುತ್ತಿ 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 ಒಂದ್ ಕಡೆ ಬಂದು ಕೂತ್ಕೊಂಡ್ಬಿಟ್ಟು, ಈ ಆಳ್ ಹಂಪಿಗೆ ಬರೋದ್ ಬದಲು ಪಂಪೆಲಿದ್ದಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅವಾಗ ಅವರಿಬ್ರು ಅಲ್ಲೇ ಕಲ್ಲಾಗಿ ಹೊರಟೋಗ್ತಾರೆ. ಅಲ್ಲಿಂದ ಈಗಲೂ ಸಹ ಅದನ್ನ ಅಕ್ಕ ತಂಗಿರ್ ಕಲ್ಲು ಅಂತಾನೆ ಕೂಗ್ತಾರೆ. ಅವ್ರು ಯಾಕೆ ಹಂಗಂತ ಅಂದ್ರು ಅಂದ್ರೆ, ಹಂಪಿನ ಕಾಲ್ನಡಿಗೆಯಲ್ಲಿ ನೋಡೋಕ್ಕಾಗಲ್ಲ. ಆ ಹಂಪಿಲಿರೋ ಸ್ಥಳಗಳನ್ನ ನೋಡಬೇಕು ಅಂದ್ರೆ ನಮ್ಮ ಹತ್ರ ಯಾವುದಾದ್ರೂ ಓನ್ ವೆಹಿಕಲ್ ಇರಬೇಕು, ಇಲ್ಲ ಅಂದ್ರೆ ಅಲ್ಲೇ ಯಾವುದಾದ್ರೂ ಆಟೋ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. 50ಕ್ಕೂ ಹೆಚ್ಚು ಸ್ಥಳಗಳಲ್ಲಿದ್ದಾವೆ. ನಾವು ಬಂದಿರೋದು ಒನ್ ಡೇ ಟ್ರಿಪ್ ಆದ್ರಿಂದ ಒನ್ ಡೇಲಿ ಎಷ್ಟು ಕವರ್ ಆಗುತ್ತೋ ಅಷ್ಟು ಪ್ಲೇಸ್ನ ನಾವು ಕವರ್ ಮಾಡಿದ್ವಿ, ನಿಮಗೂ ತೋರಿಸ್ತೀವಿ. ನೋಡಿ, ಕೃಷ್ಣದೇವರಾಯನ ಕಾಲಲ್ಲಿ ಅಲ್ಲೆಲ್ಲ ಮಂಟಪ ಕಾಣ್ತಿದ್ಯಲ್ಲ, ಅಲ್ಲೆಲ್ಲ ವಜ್ರ ವೈಡೂರ್ಯ ಚಿನ್ನ ಅವನ್ನೆಲ್ಲ ಸೇರಲ್ಲಿ ಅಳಿತಾ ಇದ್ರಂತೆ. ಅಲ್ಲಿ ಕಾಣ್ತಾ ಇದೆಯಲ್ಲ ಮಂಟಪ, ಅದು ಕಡಲೆಕಾಳು ಮತ್ತೆ ಸಾಸಿವೆ ಗಣಪತಿ ಇರುವಂಥ ಜಾಗ ಅದು. ಅಲ್ಲಿ ದೂರದಲ್ಲಿ ಕಾಣ್ತಿರೋ ಗೋಪುರನೇ ವಿರೂಪಾಕ್ಷ ಟೆಂಪಲ್. ನಾವೀಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಕಾಣ್ತಿದ್ದಿಲ್ಲ ಅದೇ ಗೋಪುರನೇ ವಿರೂಪಾಕ್ಷ ಟೆಂಪಲ್ ಗೋಪುರ ಅದು. ಈಗ ಟೆಂಪಲ್ ಒಳಗಡೆ ಹೋಗ್ತಾ ಇದೀವಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ಅಂತ ಕೇಳ್ಕೊಂತ, ನಿಮಗೆ ಇಲ್ಲಿ ಒಳಗಡೆ ಟೆಂಪಲ್ ಒಳಗಡೆ ಹೋಗ್ತಿದ್ದಂಗೆ ಗೈಡ್ಗಳು ಕೇಳ್ತಾ ಇರ್ತಾರೆ, ಸರ್ ಗೈಡ್ ಕೊಡ್ಲಾ, ಗೈಡ್ ಕೊಡ್ಲಾ ಅಂತ. ಇಲ್ಲ, ನಾವು ಯಾವುದೇ ರೀತಿ ಗೈಡ್ ತಗೊಂಡಿಲ್ಲ, ನೀವು ಬೇಕಾದ್ರೆ ಆ ಗೈಡ್ನ ಕರ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ ಹಾಗೂ ಅಲ್ಲಿನ ಸ್ಥಳಗಳನ್ನ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ. ನೋಡಿ, ನಾವೀಗ ವಿರೂಪಾಕ್ಷ ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ.
ದೇವಸ್ಥಾನದೊಳಗಡೆ ಎಷ್ಟು ತಂಪಾಗಿದೆ ಅಂದರೆ ಆ ದೇವಸ್ಥಾನ ಬಿಟ್ಟು ನಮ್ಗೆ ಹೊರಗಡೆ ಬರೋಕೆ ಮನಸ್ಸೇ ಆಗಲ್ಲ, ಅಷ್ಟು ತಂಪಾಗಿದೆ. ನಾವು ಎಂಟ್ರೆನ್ಸಲ್ಲಿ ನೋಡಿದ್ವಲ್ಲ ಆ ಗೋಪುರ, ಆ ಗೋಪುರ ವಿರೂಪಾಕ್ಷ ಟೆಂಪಲ್ ಒಳಗಡೆ ಬಂದರೆ ಆ ಗೋಪುರದ ನೆರಳು ಇಲ್ಲಿ ಉಲ್ಟಾ ಕಾಣುತ್ತಂತೆ. ನಾವು ಆ ಜಾಗಕ್ಕೆ ಬಂದಿದ್ದೀವಿ, ಬನ್ನಿ ನಿಮಗೂ ತೋರಿಸ್ತೀವಿ. ನೋಡಿ ಯಾವ ರೀತಿ ಉಲ್ಟಾ ಕಾಣ್ತಾ ಇದೆ ಅದು ನೆರಳು. ಆ ಟೆಂಪಲ್ ಒಳಗಡೆಯಿಂದ ಬಂದರೆ ಅಲ್ಲೊಂದು ಕಲ್ಯಾಣಿ ಸಿಗುತ್ತೆ. ಅಲ್ಲಿ ಮೀನಿಗೆ ಪುರಿ ಹಾಕ್ತಾ ಇದೀವಿ ನೋಡಿ, ಅಲ್ಲಿ ಅಲ್ಲೇ ಮಾರ್ತಾ ಇರ್ತಾರೆ, ಅಲ್ಲಿ ಇಸ್ಕೊಂಡ್ಬಿಟ್ಟು ಹಾಕ್ಬೋದು. ನಾವು ಆ ಮೀನಿಗೆ ಪುರಿ ಹಾಕ್ಬಿಟ್ಟು ಅಲ್ಲಿಂದ ಅಲ್ಲಿ ನರಸಿಂಹಸ್ವಾಮಿ ಇದೆ ಅಂತ ಅಂದರು. ಆ ನರಸಿಂಹಸ್ವಾಮಿ ಹತ್ರ ಹೋಗ್ತಾ ಇದೀವಿ ಈಗ. ನೋಡಿ, ಇದೇ ಆ ನರಸಿಂಹಸ್ವಾಮಿ. ನಾವು ಪುಸ್ತಕಗಳಲ್ಲೆಲ್ಲ ನೋಡಿರ್ತೀವಲ್ಲ, ಅದು ಆ ಕಾಲಿಗೆ ಹಾಕಿರೋ ಪಟ್ಟಿ ಅದು ಲೂಸ್ ಆಗಿದೆಯಂತೆ, ಅದಕ್ಕೆ ಅದು ಪಟ್ಟಿ ಹಾಕಿದ್ದಾರೆ. ಅಲ್ಲಿನ ನರಸಿಂಹಸ್ವಾಮಿ ಮುಗಿಸ್ಕೊಂಡು ನಾವು ಮತ್ತೆ ವೀರಭದ್ರ ಸ್ವಾಮಿ ಹತ್ರ. ನೋಡಿ, ಆ ವೀರಭದ್ರ ಸ್ವಾಮಿ ಎಷ್ಟು ಎತ್ತರ ಇದೆ, ತುಂಬಾ ರೌದ್ರ ರೂಪವನ್ನು ತಾಳಿರ್ತಕ್ಕಂಥ ವೀರಭದ್ರ ಸ್ವಾಮಿ ಅದು ಹಂಪಿಲಿರೋದು. ನೋಡಿ, ಇದು ತುಂಗಭದ್ರಾ ನದಿ. ನಾವು ಅಲ್ಲೇ ಹೋದ್ವಿ, ಹೋಗ್ಬಿಟ್ಟು ಅಲ್ಲಿ ಲಿಂಗುಗೆಲ್ಲ ಪೂಜೆ ಮಾಡ್ತಾ ಇದ್ರು. ನಾವು ಕೂಡ ಲಿಂಗುಗೆ ಪೂಜೆ ಮಾಡ್ಕೊಂಡು ರಿಟರ್ನ್ ಆದ್ವಿ ನಾವು. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಲಿಂಗು, ಆ ಲಿಂಗುವಿನ ಸುತ್ತ ಯಾವಾಗಲೂ ಸದಾಕಾಲ ನೀರು ತುಂಬೇ ಇರುತ್ತಂತೆ. ನಾವೀಗ ಬಂದಿದ್ದೀವಿ ಅಂಡರ್ ಗ್ರೌಂಡ್ ಶಿವ ದೇವಸ್ಥಾನಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ನೀರು ತುಂಬ್ಕೊಂಡ್ಬಿಟ್ಟಿದೆ ಇಲ್ಲಿ ಶಿವನ ದೇವಸ್ಥಾನದಲ್ಲಿ. ಈ ಅಂಡರ್ ಗ್ರೌಂಡ್ ಶಿವ ಮುಗಿಸ್ಕೊಂಡು ನಾವು ಹೋಗ್ತಾ ಇದೀವಿ ಈಗ ಕಮಲ ಮಹಲ್ಗೆ. ಅದು ಕಮಲದ ಆಕಾರದಲ್ಲಿ ಇದ್ದಿದ್ರಿಂದ ಅದನ್ನ ಕಮಲ ಮಹಲ್ ಅಂತ ಕೂಗ್ತಾರೆ. ರಾಜ ಮಹಾರಾಜರ ಕಾಲದಲ್ಲಿ ರಾಣಿಯರ ಗೆಸ್ಟ್ ಹೌಸ್ ಆಗಿರ್ತಕ್ಕಂಥ ಕಮಲ ಮಹಲ್ ಇದು. ನಾವೀಗ ಹೋಗ್ತಾ ಇದ್ದೀವಿ ಆನೆಲಾಯ. ಆನೆಗಳು ಇದ್ದಂತಹ ಸ್ಥಳ ಅದು. ಆನೆಗಳಿಗೋಸ್ಕರ ಸೈನ್ಯಕ್ಕೆ ಬೇಕಾದಂಥ ಆನೆಗಳನ್ನ ಅದ್ರೊಳಗಡೆ ಇಡ್ತಾ ಇದ್ರಂತೆ. ಹಾಗೆ ಅಲ್ಲೊಬ್ರು ಫಾರಿನರ್ ಸಿಕ್ಕಿದ್ರು, ಹಂಗೆ ಸೆಲ್ಫಿ ತಕೊಂಡ್ವಿ. ಅಲ್ಲಿಂದ ಆಟೋ ಹತ್ಕೊಂಡು ನಾವೀಗ ಮಾನಮಿ ದಿಬ್ಬ ಮತ್ತೆ ಮ್ಯೂಸಿಕಲ್ ಮಂಟಪದ ಕಡೆ ನಾವು ಹೊರಟ್ವಿ. ಹಂಗೆ ಅಲ್ಲೊಂದು ರಾಜರು ಎಲ್ಲ ಗೌಪ್ಯವಾಗಿ ಮಾತಾಡ್ತಾ ಇದ್ರಲ್ಲ, ಅದು ಅಂಡರ್ ಗ್ರೌಂಡ್ ಅಲ್ಲಿ ಒಂದು ಖಜಾನೆ ತರ ಇದೆ ಅಂತ ಅಂದ್ರು. ಅಲ್ಲೂ ನೋಡಿ, ಇದೇ ಮಹಾನವಮಿ ದಿಬ್ಬ ಇದು. ಎಷ್ಟು ಸುಂದರವಾಗಿ ಕಾಣ್ತಿದೆ ನೋಡಿ. ನಾವೀಗ ಮಹಾನವಮಿ ದಿಬ್ಬದ ಮೇಲೆ ನಿಂತಿದ್ದೀವಿ. ಹಂಗೆ ಅಲ್ಲೊಂದು ಪುಷ್ಕರಣಿ ಇದೆ ಅಂತ ಅಂದ್ರು. ಅದು ಜನಗಳಿಗೋಸ್ಕರ ಕುಡಿಯೋ ನೀರಿಗೆ ಮಾಡಿರ್ತಕ್ಕಂಥ ಫಿಲ್ಟರ್ ನೀರನ್ನ ತಯಾರಿಸಿದಂಥ ಪುಷ್ಪ. ತುಂಬಾ ಹಳೆಯದಾದ ಕಲ್ಲಿನ ಬಾಗ್ಲು. ನೋಡಿ, ನಾನು ಅವಾಗಲೇ ಹೇಳಿದ್ನಲ್ಲ, ರಾಜರು ಗೌಪ್ಯವಾಗಿ ಮಾತಾಡ್ತಿದ್ದಂತಹ ಸ್ಥಳ. ಆ ರಾಜ್ಯದ ಬಗ್ಗೆ ಏನೇ ಡಿಸ್ಕಷನ್ ಮಾಡ್ತಿದ್ರು ಇದ್ರೊಳಗಡೆನೆ ಬಂದು ಡಿಸ್ಕಷನ್ ಮಾಡ್ತಾ ಇದ್ರಂತೆ. ನಾವು ಒಳಗಡೆ ಹೋಗ್ತಾ ಹೋಗ್ತಾ ತುಂಬ ಕತ್ಲು, ಏನೂ ಕಾಣಿಸ್ತಾ ಇರಲಿಲ್ಲ.
ನೋಡಿ, ಇಲ್ಲೇನೆ ರಾಜರು ಗೌಪ್ಯವಾಗಿ ಮಾತಾಡ್ತಿದ್ದಿದ್ದು. ಏನೇ ರಾಜ್ಯದ ಬಗ್ಗೆ ಗೌಪ್ಯವಾಗಿ ಸಂಚು ಮಾಡೋದಿದ್ರು ಇದ್ರೊಳಗಡೆ ಬಂದು ಅವ್ರು ಸಂಚು ಮಾಡ್ತಾ ಇದ್ದಿದ್ದು. ಬಾದಾಮಿ ದಿಬ್ಬದ ಹತ್ರ ನಮಗೆ ಗೊತ್ತಿದ್ದಂಥ ಪ್ಲೇಸ್ ಎಲ್ಲ ನೋಡಿಕೊಂಡು ನಾವು ಮತ್ತೆ ಕಲ್ಲಿನ ರಥದ ಕಡೆ ಹೋದ್ವಿ. ನೋಡಿ, ಇದೇ ಆ ಸಂಗೀತ ಮಂಟಪ ಅಂತ ಹೇಳ್ಬೋದು. ಜನಗಳೆಲ್ಲ ಕಲ್ಲನ್ನ ಮುಟ್ಟಿ ಮುಟ್ಟಿ ಹಾಳು ಮಾಡಿಬಿಡ್ತಾರೆ ಅಂತೇಳಿ ಯಾವುದೇ ರೀತಿ ನಮಗೂ ಅಲ್ಲಿ ಡೆಮೋ ತೋರ್ಸೋಕ್ಕೆ ಯಾರೂ ಇರಲ್ಲ. ಸುಮ್ಮನೆ ಏನು ಮುಟ್ತಲೇ ಅಲ್ಲಿ ನೋಡ್ಕೊಂಬರ್ಬೇಕಾಗುತ್ತಷ್ಟೇ. ಇದು ರಾಣಿಯರ ಸ್ವಿಮ್ಮಿಂಗ್ ಪೂಲ್. ನೋಡಿ, ರಾಣಿಯರಿಗೂ ಕೂಡ ಪ್ರತ್ಯೇಕವಾಗಿ ಈಜುಕೊಳವನ್ನು ನಿರ್ಮಿಸಿದ್ರು. ಈ vijayanagara ಸಾಮ್ರಾಜ್ಯದಲ್ಲಿ ನೋಡಬೇಕಾಗಿರ್ತಕ್ಕಂಥ ಸ್ಥಳ ಇನ್ನೂ ತುಂಬಾ ಇದ್ದಾವೆ. ನಾವು ಒನ್ ಡೇ ಟ್ರಿಪ್ ಆಗಿದ್ದರಿಂದ ನಾವು ವಾಪಸ್ ಹಿಂತಿರುಗಿದ್ವಿ. ಈ ಹಂಪಿದು ಶಾರ್ಟ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೆ ನಮ್ಮನ್ನು ಸಪೋರ್ಟ್ ಮಾಡಿ.